ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವು ಮಕ್ಕಳು ಎಷ್ಟು ತಿಂದರೂ ಕೂಡ ಮೈ ಹತ್ತೋದಿಲ್ಲ, ಅವರಿಗೆ ಹೊಟ್ಟೆ ಡುಮ್ಮು, ಕೈಕಾಲು ಸಣ್ಣ ಹೇಳೋ ಥರ ಇರ್ತಾರೆ. ಅವ್ರಿಗೆ ಯಾವುದೇ ಥರದ ನ್ಯೂಟ್ರಿಷನ್ ಕೊಡಿ, ಯಾವುದೇ ಥರ ಪ್ರೋಟೀನ್ ಫುಡ್ ಕೊಡಿ, ಏನು ಕೊಟ್ಟರು ಹಿಡ್ಕೊಳ್ಳೋದಿಲ್ಲ. ಕಾರಣ ಏನಂತಂದರೆ ಅವ್ರ ಸ್ಟಮಕ್ನಲ್ಲಿ ಹ್ಯುಮಿಡಿಟಿ ಎನರ್ಜಿ ಇರೋದಿಲ್ಲ. ಆಹಾರವನ್ನು ಚೆನ್ನಾಗಿ ಜೀರ್ಣ ಮಾಡಿಕೊಂಡು ಹಿಡ್ಕೊಳ್ಳಿಕ್ಕೆ ಸ್ಟಮಕ್ನಲ್ಲಿ ಹ್ಯುಮಿಡಿಟಿ ಇರಬೇಕು. ಸ್ಟಮಕ್ ಅನ್ನ ಆಹಾರವನ್ನು ಜೀರ್ಣ ಮಾಡುತ್ತೆ, ಸ್ಪ್ಲೀನು ಆಹಾರವನ್ನು ಹೀರ್ಕೊಳ್ಳುತ್ತೆ. ಸ್ಟಮಕ್ ಆ್ಯಂಡ್ ಸ್ಪ್ಲೀನ್ ವೀಕ್ ಆದಾಗ ಮಕ್ಕಳು ಹಾಗಾಗ್ತಾರೆ. ಸ್ಟಮಕ್ ಹೀಟ್ ಆದಾಗ ಆಹಾರನ ಹೀರ್ಕೊಳ್ಳೋದಿಲ್ಲ ಅದು. ಅವ್ರು ಹೆಂಗ್ ಮಾಡ್ತಾರೆ ಅಂತಂದ್ರೆ ಊಟ ಆದ ತಕ್ಷಣ ಟಾಯ್ಲೆಟಿಗೆ ಹೋಗ್ತಾರೆ, ಯಾಕೆಂದ್ರೆ ಆಹಾರನ ಹಿಡ್ಕೊಳ್ಳೋದಿಲ್ಲ. ಉದಾಹರಣೆಗೆ ನಿಮ್ಗೆ ಈ ಭೂಮಿ ಒಣಗೋಗಿರುತ್ತೆ ಅಂತ ಇಟ್ಕೊಳ್ಳಿ, ನೀರು ಇರಲ್ಲ, ತೇವಾಂಶ ಇರೋದಿಲ್ಲ ಅಂತ. ಅವಾಗ ನೀವು ಎಷ್ಟೇ ಗೊಬ್ಬರ ಹಾಕ್ಲಿ ಅದನ್ನು ಹೀರ್ಕೊಳ್ಳುತ್ತಾ? ಹೀರ್ಕೊಳ್ಳೋದಿಲ್ಲ. ನೀವು ಎಂತೆಂಥ ಗೊಬ್ಬರ ಬೇಕಾದ್ರೂ ಹಾಕಿ ಹೀರ್ಕೊಳ್ಳಲ್ಲ. ಆ ಗೊಬ್ಬರವನ್ನ ಹೀರ್ಕೊಳ್ಳಿಕ್ಕೆ ಭೂಮಿಗೆ ಒಂದು ಮಟ್ಟದ ತೇವಾಂಶ ಇರಲೇಬೇಕು. ಆ ಹ್ಯುಮಿಡಿಟಿಯನ್ನು ಕೊಡ್ತಕ್ಕಂಥ ಪಾಯಿಂಟ್ ಯಾವುದು ಅಂತಂದ್ರೆ ನಮ್ಮ ದೇಹದಲ್ಲಿ ಸ್ಟಮಕ್ಗೆ ಹ್ಯುಮಿಡಿಟಿ ಕೊಡ್ತಕ್ಕಂಥ ಪಾಯಿಂಟ್ ಯಾವುದು ಅಂತಂದ್ರೆ ಸ್ಟಮಕ್ 36. ಈ ಮೊಳಕಾಲಿಂದ ಕೆಳಗಡೆ 4 ಬೆರಳು ಕೆಳಗಡೆ ಬರುತ್ತೆ. ಇದು ಸ್ಟಮಕ್ 36, ಇದು SP6 ಅಂತ. ಇವೆರಡು ಪಾಯಿಂಟ್ಗಳನ್ನ ಪ್ರೆಸ್ ಮಾಡಿ, ದಿನಕ್ಕೊಂದು 20 ಸಲ ಪ್ರೆಸ್ ಮಾಡಿ. ಎರಡೂ ಕಾಲಲ್ಲಿ ಪ್ರೆಸ್ ಮಾಡ್ಬೋದು. ವಾರಕ್ಕೆ ಒಂದು ಸಲ ಪ್ರೆಸ್ ಮಾಡಿದ್ರೆ ಸಾಕು, ಹ್ಯುಮಿಡಿಟಿ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಹೀಟ್ ತುಂಬ ಸ್ವಲ್ಪ ಕೋಲ್ಡ್ ಆಯಿತು ಅಂತಂದ್ರೆ ಮತ್ತೆ ಪ್ರೆಸ್ ಮಾಡಬೇಡಿ. ಆಹಾರ ಜೀರ್ಣವಾಗಬೇಕಾದ್ರೆ, ಜೀರ್ಣವಾಗಿದ್ದನ್ನು ಹಿಡ್ಕೊಳ್ಬೇಕಾದ್ರೆ ಹೀಟ್ ಸ್ವಲ್ಪ ಕಡಿಮೆ ಇದ್ದು ಹ್ಯುಮಿಡಿಟಿ ಚೆನ್ನಾಗಿರ್ಬೇಕು, ಆಗ ಮಾತ್ರ ಅದು ಹೀರ್ಕೊಳ್ಳುತ್ತೆ. ಆಹಾರ ಚೆನ್ನಾಗಿ ಹೀರ್ಕೊಳ್ಳಿಲ್ಲ ಅಂತಂದ್ರೆ ಈ ತರ ಹೊಟ್ಟೆ ಡುಮ್ಮು, ಕೈಕಾಲು ಸಣ್ಣ ಆಗಿರುತ್ತೆ ಅಂತ ಮಕ್ಕಳಿಗೆ ಮೆಮೊರಿ ಪವರ್ ಕೂಡ ಚೆನ್ನಾಗಿರೋದಿಲ್ಲ, ಆಕ್ಟಿವಿಟಿ ಇರೋದಿಲ್ಲ, ಹೊರಗಡೆ ಆಟ ಆಡಕ್ ಹೋಗೋದಿಲ್ಲ. ಸ್ವಲ್ಪ ಆಟ ಆಡಿದ್ರೆ, ಸ್ವಲ್ಪ ಓಡಿದ್ರೆ ಮಾಡಿದ್ರೆ ತುಂಬಾ ಸುಸ್ತಾಗುತ್ತೆ ಅಂತ ಹೇಳ್ತಾರೆ. ಕಾನ್ಸಂಟ್ರೇಷನ್ ಇರೋದಿಲ್ಲ. ಅವ್ರು ಕೂತು ಒಂದು ಅರ್ಧ ಗಂಟೆ ಕೂತು ಓದ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ. ಯಾಕೆಂತಂದ್ರೆ ಸ್ಟಮಕಲ್ಲಿ ಹೀಟ್ ಇದ್ದಿದ್ದು ತಲೆಗೂ ಹೋಗುತ್ತೆ, ತಲೆಗೂ ಇರಿಟೇಷನ್ ಆಗ್ತಾ ಇರುತ್ತೆ. ಕೆಲವೊಮ್ಮೆ ತಲೆನೋವು ಕೂಡ ಬರುತ್ತೆ. ತಲೆಗೆ ಇರಿಟೇಷನ್ ಆಗ್ತಾ ಇರುವಾಗ ಅವ್ರಿಗೆ ಕಾನ್ಸಂಟ್ರೇಷನ್ ಮಾಡಿ ಓದ್ಲಿಕ್ಕೆ ಆಗೋದಿಲ್ಲ, ಗಮನವಿಟ್ಟು ಓದ್ಲಿಕ್ಕೆ ಆಗೋದಿಲ್ಲ.
ಆಹಾರ ಚೆನ್ನಾಗಿ ಜೀರ್ಣ ಆಗಿ ಮೈನಲ್ಲಿ ಆ ಪೋಷಕಾಂಶಗಳು ಹೀರ್ಕೊಂಡಾಗ ಮೈಂಡು ಕೂಲಾಗಿರುತ್ತೆ, ಹೊಟ್ಟೆನೂ ಕೂಲಾಗಿರುತ್ತೆ, ದೇಹದಲ್ಲೂ ಒಳ್ಳೆ ಶಕ್ತಿ ಇರುತ್ತೆ. ಆಗ ಮೆಮೊರಿ ಪವರ್ ಚೆನ್ನಾಗಿರುತ್ತೆ, ಕಾನ್ಸಂಟ್ರೇಷನ್ ಇಂದ ಓದ್ತಾರೆ. ಈ ರೀತಿ ಕಾಲ್ನಲ್ಲಿ ಬರ್ತಕ್ಕಂಥ ST36 ಮತ್ತು SP6 ಪಾಯಿಂಟ್ಗಳನ್ನ ಪ್ರೆಸ್ ಮಾಡಿ, ಅದರ ಜೊತೆಗೆ ಅವ್ರು ಎಷ್ಟು ತಿಂದ್ರು ದಪ್ಪ ಆಗ್ತಾ ಇಲ್ಲ, ವೆಯ್ಟ್ ಗೇನ್ ಆಗ್ತಾ ಇಲ್ಲ ಅಂತಂದ್ರೆ ಬಲಗೈ ಉಂಗುರದ ಬೆರಳು, ಈ ಬಲಗೈ ಉಂಗುರದ ಬೆರಳು ಪೃಥ್ವಿ ತತ್ವವನ್ನು ಪ್ರತಿನಿಧಿಸೋ ಬೆರಳು ಮತ್ತು ಈ ಯೆಲ್ಲೋ ಕಲರ್ ಇದು ಪೃಥ್ವಿ ತತ್ವವನ್ನು ಪ್ರತಿನಿಧಿಸೋ ಕಲರ್. ಇದನ್ನ ಈ ಉಗುರು ಕೆಳಗಡೆ ಒಂದು ಡಾಟ್ ಇಡಿ. ಇದು ಮೆಮೊರಿ ಪವರ್ ಅನ್ನು ಕೂಡ ತುಂಬಾ ಜಾಸ್ತಿ ಮಾಡುತ್ತೆ ಚೆನ್ನಾಗಿ. ಮತ್ತು ಇಲ್ಲಿ ಬುಡಕ್ಕೆ ಸುತ್ತ ಯೆಲ್ಲೋ ಕಲರ್ ಹಚ್ಚಿ. ಇದು ಮೆಮೊರಿ ಪವರ್ ಅನ್ನು ಜಾಸ್ತಿ ಮಾಡುತ್ತೆ, ಇದು ವೆಯ್ಟ್ ಜಾಸ್ತಿ ಮಾಡುತ್ತೆ. ನೀವು ಬೇಕಾದ್ರೆ ಮೊದಲು ತೂಕ ಮಾಡ್ಕೊಳ್ಳಿ. ಇದನ್ನು ಹಚ್ಚಕ್ಕೆ ಹಿಡಿದ್ಮೇಲೆ ಒಂದು 8-10 ದಿವಸ 15 ದಿವಸ ಬಿಟ್ಟು ಮತ್ತೆ ತೂಕ ಮಾಡಿ, ಗ್ಯಾರಂಟಿ ಮಕ್ಕಳು ತೂಕ ಆಗಿರ್ತಾರೆ. ಇದನ್ನ ಹಚ್ಚೋದ್ರಿಂದ ಅವ್ರಿಗೆ ಆಹಾರ ಚೆನ್ನಾಗಿ ಹೀರ್ಕೊಳ್ಳೋಕೆ ಶುರು ಆಗ್ತತ್ತಲ್ಲ, ಆಗ ಅವರು ಅರ್ಧ ಗಂಟೆ ಆರಾಮಾಗಿ ಕೂತು ಓದ್ತಾರೆ ಒಂದ್ ಕಡೆಗೆ. ಮೆಮೊರಿ ಪವರು ಜಾಸ್ತಿ ಆಗತ್ತೆ, ಕಾನ್ಸಂಟ್ರೇಷನ್ ಓದ್ತಾರೆ, ಮತ್ತೆ ಒಳ್ಳೆ ಚಟುವಟಿಕೆಯಿಂದ ಆಕ್ಟಿವಿಟಿಯಿಂದ ಇರ್ತಾರೆ, ಆಟ ಆಡಕ್ ಹೋಗ್ತಾರೆ, ಎಲ್ಲ ಕೆಲಸಗಳಿಗೂ ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ. ಈಗ ದೇಹಕ್ಕೆ ಪೋಷಕಾಂಶನೇ ಇಲ್ಲ ಅಂತಂದಾಗ ಅವ್ರಿಗೆ ಯಾವ ಕೆಲಸ ಮಾಡ್ಲಿಕ್ಕೂ ಅವ್ರಿಗೆ ಇಂಟ್ರೆಸ್ಟ್ ಇರೋದಿಲ್ಲ, ಯಾಕೆಂದ್ರೆ ಶಕ್ತಿನೇ ಇರೋದಿಲ್ವಲ್ಲ, ಹಾಗಾಗಿ ಅವ್ರಿಗೆ ಯಾವ ಕೆಲಸ ಮಾಡ್ಲಿಕ್ಕೂ ಇಂಟ್ರೆಸ್ಟ್ ಇರೋದಿಲ್ಲ. ಹಾಗೆ ಇದನ್ನ ಮಾಡಿ ನಿಮ್ಗೆ ಅದು ಉತ್ತಮವಾದ ರಿಸಲ್ಟ್ ಕೊಡುತ್ತೆ. ಇದರ ಜೊತೆಗೆ ರಿಫೈನ್ಡ್ ಆಯಿಲ್ ಅನ್ನ ಕೊಡಬೇಡಿ, ಪ್ಯಾಕೆಟ್ ಫುಡ್ಗಳನ್ನ ಕೊಡಬೇಡಿ. Refined oil, packet food, packet ಹಾಲು ಇವೆಲ್ಲ ನಮ್ಮ ಜೀರ್ಣಾಂಗ ವ್ಯೂಹವನ್ನು ಹಾಳು ಮಾಡುತ್ತೆ ಮತ್ತು ನಮಗೆ ಹೆಚ್ಚಿನ ಪೋಷಕಾಂಶಗಳನ್ನು ಕೊಡೋದಿಲ್ಲ. ರಿಫೈನ್ಡ್ ಆಯಿಲಲ್ಲಿ ಅಲ್ಲಿರ್ತಕ್ಕಂಥ ಕೊಬ್ಬನ್ನು ತೆಗೆದು ನಮಗೆ ಕೊಟ್ಟಿರ್ತಾರೆ. ಕೊಬ್ಬು ನಮ್ಮ ದೇಹಕ್ಕೆ ಅತ್ಯುತ್ತಮವಾದ ಆಹಾರ, ಅದು ನಮಗೆ ಬೇಕು. ಅದೆಲ್ಲ ಇದರಲ್ಲಿ ಅಷ್ಟು ರಿಫೈನ್ಡ್ ಆಯಿಲಲ್ಲಿ ಮತ್ತು ಪ್ಯಾಕೆಟ್ ಹಾಲುಗಳಲ್ಲಿ ಎಲ್ಲದರಲ್ಲೂ ಕೊಬ್ಬನ್ನು ತೆಗೆದು ಕೊಟ್ಟಿರ್ತಾರೆ. ಅದನ್ನು ಅವಾಯ್ಡ್ ಮಾಡಿ. ಪ್ಯಾಕೆಟ್ ಫುಡ್ಗಳಲ್ಲಿ ಪ್ರಿಸರ್ವೇಟಿವ್ ಹಾಕಿರ್ತಾರೆ, ಅದು ಕೂಡ ತುಂಬ ಹಾನಿಯನ್ನು ಉಂಟು ಮಾಡುತ್ತೆ. ನಿಧಾನಕ್ಕೆ ಮಕ್ಕಳು 10-12 ವರ್ಷದವರೆಗೂ ತುಂಬ ಸೂಕ್ಷ್ಮವಾಗಿರ್ತಾರೆ. ಮಕ್ಕಳನ್ನ ತುಂಬ ಜಾಗರೂಕತೆಯಿಂದ ಕಾಪಾಡ್ಕೊಳ್ಬೇಕು. 10ರಿಂದ 12 ವರ್ಷದವರೆಗೂ ಮಕ್ಕಳನ್ನ ತುಂಬಾ ಎಚ್ಚರಿಕೆಯಿಂದ ಕಾಪಾಡ್ಕೊಳ್ಬೇಕು. ಆಮೇಲೆ ಅವ್ರ ದೇಹದಲ್ಲಿ ಶಕ್ತಿ ಬರುತ್ತೆ, ಕಲ್ ತಿಂದ್ರು ಜೀರ್ಣ ಮಾಡ್ಕೊಳ್ತಾರೆ ಅನ್ನುವ ಮಟ್ಟಕ್ಕೆ ಬೆಳೆದಿರ್ತಾರೆ. ಅವಾಗ ಒಂಚೂರು ಏನೋ ಏನ್ ತಿನ್ಕೊಂಡ್ರು ಜೀರ್ಣ ಮಾಡ್ಕೊಳ್ಳೋ ಅಂತ ಕೆಪಾಸಿಟಿ ಬಂದ್ಬಿಟ್ಟಿರುತ್ತೆ.
ಅವರಷ್ಟೇ ಚೆನ್ನಾಗಿ ಆಟನೂ ಆಡ್ತಾ ಇರ್ತಾರೆ. ಆ ಟೈಮಲ್ಲೇ ಅವ್ರ ದೇಹದಲ್ಲಿ ಅಗ್ನಿತತ್ವ ವೃದ್ಧಿ ಆಗ್ತಾ ಇರತ್ತೆ. ಹಾಗಾಗಿ ಎಲ್ಲವನ್ನು ಚೆನ್ನಾಗಿ ಜೀರ್ಣ ಮಾಡ್ಕೊಳ್ತಾ ಇರ್ತಾರೆ. ಆದ್ರೆ 12 ವರ್ಷದವ್ರಿಗೆ ಮಾತ್ರ ಮಕ್ಕಳನ್ನ ಬಹಳ ಜಾಗರೂಕತೆಯಿಂದ ನಾವು ಕಾಪಾಡ್ಕೊಳ್ಬೇಕು. ಇದನ್ನ ನೀವು ಅನುಸರಿಸಿ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ ಮತ್ತು ಕಮೆಂಟ್ಸ್ ಮೂಲಕ ತಿಳಿಸಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.